ರೋಜಾ ಹೂವೆ ಯಾರೆ ನೀನು, ಮಲ್ಲಿಗೆ ಹೂವೆ ಹೇಳು ಓ ಚಲುವೆ, ಚಲುವಿನ ಹೂವೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿತು, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತು, ಸಂಗೀತ ನನ್ನಲ್ಲಿ ತುಂಬಿಕೊಂಡಿತು. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳು ಓ ಚಲುವಿನ ಹೂವೆ. ಮಗನ, ನೀ ದುಬೈಗೆ ಹೋಗಿ ದುಡ್ಕೊಂಡ್ ಬರೋದಕ್ಕೆ ಈಕಿಗೆ ಏನ್ರ ಸುಳ್ಳೊಂದು ಸೊಟ್ಟೊಂದು ಹೇಳಿ ಈಕಿನ ಮದುವೆಯಾಗಿ ನಿನ್ನ ಮುಂದೆ ಬಂದು ನಿಂತು, ಅಣ್ಣ ನಾ ಮದುವೆಯಾಗಿ ಅನಿಸ್ಲಿಲ್ಲ ನನ್ನ ಹೆಸರು ಎಲ್ಲಿ ಬರವಾಳಕ್ಕೆ ಎಲ್ಲಿದಾಳಕಿ? Wow, so nice. ಈ ಕಡೆಯಿಂದ ಬರಾಕತ್ತಾಳಕಿ, ಬರ್ಲಿ. ಏ 16 ವರ್ಷ ಕಳೆದೋಗುವುದು ಎಜುಕೇಶನ್ ಜೈಲಿನ, ಇನ್ನು 5 ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ, 5 ವರ್ಷ ಕೈ ಜಾರುವುದು ಕೆಲಸ ಹುಡುಕೋಡಿನಲ್ಲಿ, ಮತ್ತೈದು ವರ್ಷ ಉರುಳೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ದಿನ ನಿನಗೆ ಉಳಿಯೋ ಮೂರೇ ದಿನ. ಈ ಸತ್ಯ ನಿನಗೆ ತಿಳಿಯೋದಿನ, ನೀ ಕಟ್ಟುವೆ ಗಂಟು ಮೂಟೆನ. I don't say nonsense. Danger to 20, danger 20 to 30, soldier 30 to 40, 100 40ಗೆ ನೀ 50ಗೆ ಮೇಲೆ.
ಏನ ಗಿಚ್ಚ ಕುಣಿತಾನ ಯಪ್ಪ ತಕ್ಕ ತೈ, ಹುಡುಗಿ ಎಂದ ಬಡ್ಸತನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನ ಯಪ್ಪ ತಕ್ಕ ತೈ, ಹುಡುಗಿ ಎಂದ ಬಡ್ಸತನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ.
सपनों की रानी कब आएगी तू, आए रुत मस्तानी कब आएगी, बीत जाए जिंदगानी कब आएगी तू, चलिया तू चलिया चलिया तू तू चलिया दूर।
ಅಲ್ಲ, ನಾ ಎಷ್ಟೊತ್ತ ಹುಡುಕಾಡಕತ್ತೀನಿ, ಎರಡು ನಾಯಿಗಳೆಲ್ಲ ಹರ್ಗಾಡಕ್ ಹೋಗಿರ್ಬೇಕು ಅಂತೀನಿ.
ನಾಯ.
ಯಾವ ಎರಡು ನಾಯಿ ಕಣ್ಣಿಗೆ ಕಾಣುವಲ್ಲು. ಅಯ್ಯ, ಇಲ್ಲ ಯಾರೋ ಒಬ್ಬರು ಸಾಹೇಬ್ರು ನಿಂತಾರ. ಸಾಹೇಬ್ರ ನಮಸ್ಕಾರ ರೀ.
ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಅಯ್ಯ, ನೀನು ಹೋಗೋದು ಹೊಗ್ಗಿ ಉಂಡ್ಲಿ. ಅಲ್ಲ, ನಾ ನಮಸ್ಕಾರ ಮಾಡಿದ್ರ ನಾಯಿ ನಾಯಿ ಏನಾಕತ್ತೈತಲ್ರಿ ಇದಂತೀನಿ.
I am foreigns.
ಯಪ್ಪ ಯಪ್ಪ, ಯಾವ್ರಪ್ಪ ನಿಮ್ದ?
I am foreigns, foreigns.
ಫಾರಿನ್ಸ್ದವ್ರ?
ಹೊಸ್.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ,
ನಾವು ಫಾರಿನ್ಸ್ ಬಂದೀವಿ ಇಲ್ಲಿ.
ಫಾರೆನ್ಸ್?
ಇಲ್ಲಿ ಶೂಟಿಂಗ್ ಮಾಡಕ್ ಬಂದೀವಿ, ಶೂಟಿಂಗ್.
ಯಪ್ಪ, ಶೂಟಿಂಗ್ ಮಾಡಕ್ ಬಂದ್ರ? ಯಪ್ಪ, ಎಲ್ಲಿ ನಡೆದ ಶೂಟಿಂಗ?
ಹೌದು. ಕಬ್ಬಿನ ಪಡದಾಗ.
ಅಲ್ಲ, ಎಲ್ಲಾರು ಹಾ.
ಜಾಲಿ ಕಂಟ್ಯಾಗ. ಸಣ್ಣಗೆ ಜುಳು ಜುಳು ನೀರು ಹೋಗಿರ್ತಾವ ಅಲ್ಲೇ.
ಅಬ್ಬ.
ದೊಡ್ಡ ಪ್ರಾಜೆಕ್ಟ್.
ಕಬ್ಬಿನ ಪಡದಾಗ, ಜಾಲಿ ಕಡದಾಗ ಅಲ್ಲ, ಎಲ್ಲೆಲ್ಲೋ ಶೂಟಿಂಗ್ ಮಾಡ್ತಾರ, ನೀವೇನ್ರಿ ಕಬ್ಬಿನ ಪಡದಾಗ ಮಾಡ್ತಂತೀರಲ್ಲ?
ಎಲ್ಲಾರು ಎಲ್ಲೆಲ್ಲೇ ಮಾಡ್ರಿ, ಮತ್ತೆ ಇಲ್ಲಿ ಮಾಡೋರು ಯಾರು?
ಹಂಗಾದ್ರೆ ಅಪ್ಪ, ನಾನು ನೋಡ್ಬೇಕು ಅನ್ನೋ ಆಸೆ ಐತಿ. ಎಲ್ಲಿ ನಡ್ದೈತಿ? ನಾನು ಬರ್ತೀನಿ ನಡ್ರಿ ಅಪ್ಪ.
ಏ ಸಾರಿ, ಅದೇನಾಗಿದೆ ಅಂದ್ರೆ ಶೂಟಿಂಗ್ ಸೆಲ್ಡಪ್ ಸಿಟ್ಸ್, ಶೂಟಿಂಗ್ ಸೆಲ್ಡಪ್ ಸಿಟ್ಸ್.
ಶೂಟಿಂಗ್ ಸಂಡಸ್ ಆಗೈತಿ.
ಓ ಯವ್ವ, ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿ ಬಾಯಿ ಪಂಕಜವ್ವ, ಏನು ಬಾಯಿ ಬೇ ನಿಂದು? ಅಲ್ಲ, ಅದಾಗಿಲ್ಲ, ಅದು ಶೂಟಿಂಗು ನಿಂದ್ರಿಸೀವಿ.
ಶೂಟಿಂಗ್ ನಿಂದಿರ್ಸಿರ?
ಹಾ, ಯಾಕಂದ್ರೆ ನಮಗೆ ಅದು ಹೀರೋಯಿನಿ ಓಡಿ ಬರ್ಬೇಕಾರ ಬಿದ್ದು ಮೊಣಕಾಲು ಹೊಡ್ಕೊಂಡ್ಬಿಟ್ಟಾಳ.
ಯಾಕ್ರಿಪ್ಪ?
ಆ ಚಪ್ಪಿ ಕಿತ್ತು ಬೇರೆ ಕಡೆ ಬಿದ್ದು ಬಿಟ್ಟೈತಿ.
ಅಯ್ಯೋಯ್ಯೋ. ಪಾಪ.
ಅದ್ರ ಸಂಬಂಧ ಹೀರೋಯಿನ್ಗಳನ್ನ ಹುಡುಕಾಡತ್ತೀವಿ. ಯಾವ ಊರಾಗ ಯಾರು ಹೀರೋಯಿನ್ ಸಿಗವಲ್ರು.
ಅಯ್ಯೋ, ನಂಗೂ ಒಳ್ಳೆ ಚಾನ್ಸ್ ಸಿಕ್ತಿ. ಊರಾಗೆಲ್ಲ ಹತ್ತಿದ್ರ ನೀ ಹೀರೋನ್ ಗತಿ ಕಾಣಕತ್ತಿ, ಹೀರೋನ್ ಗತಿ ಕಾಣ್ತಿ ನೋಡು ಅಂತೇಳಿ.
ಏ.
ಆದ್ರೆ ಈಗ ಚಾನ್ಸ್ ಸಿಕ್ಕೈತಿ. ಅಪ್ಪ ಸಾಹೇಬ್ರ, ನಾನು ಅದಕ್ಕೆ ಬಂದ್ರೆ ನಡಿತೈತ್ರಿ ಹೀರೋನ್ ಆಗಿ?
ಏ, ಹಾಗೆಲ್ಲ ಬರೋಕ್ ಆಗೋದಿಲ್ಲ. ಅದೇನಾಗುತ್ತೆ ಅಂದ್ರೆ ಮೊದಲು ನಾವು ನಿಮ್ಮನ್ನೆಲ್ಲ ಚೆಕ್ಸ್ ಮಾಡ್ಬೇಕಾಗತ್ತೆ.
ಏನ್ರಿ ಅದು?
ಚೆಕ್ಸ್, ಚೆಕಪ್. ಶೋಧ.
ಓ, ಹಿಂಗ್ರ್ಯಾ?
ಹಾ ಹಾ.
ಏ ಮಾಡ್ರಿ, ಯಾರು ಬೇಡಂತಾರ ಮಾಡ್ರಿ.
ಅದೇನಾಗತ್ತಂದ್ರೆ ಮೊದಲು ನಾವು ನಿಮ್ಮನ್ನ ಸೊಂಟ ಚೆಕ್.
ಏ ಸೊಂಟ?
ಹಾ, ಕಂಠ ಚೆಕ್ ಮಾಡ್ಬೇಕಲ್ಲ. ಎಲ್ಲಿ ದಿವ್ಯವಾದ ಭವ್ಯವಾದ ಒಂದು ದಿವಂಗತ ಹಾಡು ಹಾಡ್ರಿ ನೋಡೋಣ.
ಹ್ಞೂ. ಚಂದಂದು.
ಹ್ಞೂ, ದಿವಂಗತ ಹಾಡು ಹಾಡ್ರಿ ಒಂದು.
ದೇವ್ರದ?
ದಿವಂಗತ ಹಾಡು ಹಾಡ್ರಿ. ಸ್ಟೇಟಸ್ ಇಟ್ಟಾಳಿಲ್ಲಿ ಹುಡುಗ.
ಹುಡುಗಿಯರಂದ್ರಿ ಹುಡುಗಿಯರಂದ್ರಿ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗಿಯರಂದ್ರಿ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಸಾಹೇಬ್ರ, ಚಂದ ಐತಿ.
ವಾ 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 ವಾ, ಎಸ್ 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 ಎಸ್, ಏನು ಕರೆಕ್ಟಾಗಿ ಹೇಳಿದ್ರಿ. ಆಮೇಲೆ ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕಲ್ಲ ಮೇಡಮ್.
ಏ ಮಾಡ್ರಿ ಮಾಡ್ರಿ.
ಅದೇನಿದೆ ಅಂದರೆ ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ.
ಅದು ನೀವು ಹಾಲು ತಗೊಂಡು ಗಂಡಗೆ ಬಂದು ಕೊಡಬೇಕು.
ಆಯ್ತ್ರಿಯಪ್ಪ, ಆಯ್ತು.
ಅದು ಯಾವ ರೀತಿ ಬಂದು ಕೊಡ್ತೀರ ಅನ್ನೋದು ಸ್ವಲ್ಪ ನನಗೆ ತೋರಿಸ್ಬೇಕು.
ಹ್ಞೂನ್ರಿಯಪ್ಪ, ತೋರಿಸ್ತೀನಿ.
ತೋರಿಸ್. ಅಯ್ಯೋ, ನಾನು ಹಾಲಿನ ಪಾತ್ರೆ ತೊಗೊಂಡ ಬಂದಾಳ ನೀಕಿ. ಯಾವ ಸತ್ಯ ತೊಗೊಂಡು.
ಸಾಹೇಬ್ರ, ಬರ್ಲಿ.
ಏ, ಬಂದ್ಬಿಡ್ರಿ ಬಂದ್ಬಿಡ್ರಿ ಬಂದ್ಬಿಡ್ರಿ.
ಏ ಗಂಡ, ಏ ಬಾರೋ, ಹಾಲು ಕುಡಿವಾ. ನೀನ ಹಾಲು ಕುಡಿತೀಯ ಏನ ಕೆಡವಿ ಬಾಯಾಗ ಸುರುಲ.
ಶಬಾಷ್. ಅವ ಸತ್ತ ಹೋಗಿರ್ತಾನೇನಪ್ಪ. ಇದು ಗಂಡಗ್ ಹಾಲು ಕುಡುದ ಇದು?
ಹ್ಞೂನ್ರಿ ಸಾಹೇಬ್ರ, ಮತ್ತೆ ಹೆಂಗ್ರಿ?
ಏ, ಇದು ಈ ನಮೂನೆ ಆದ್ರೆ ಆಗುದಿಲ್ಲ. ಅದು ಹೆಣ್ಮಕ್ಳು ನಡ್ರಿ ಹೆಂಗ ನಡೆದು ಬಿಟ್ರೆ ಸಾಕು, ನಾನಾ ಗಂಡ್ಮಗನೋ ಬಕ್ಬಾರ್ಲೆ ಬಿದ್ದಿರ್ಬೇಕ.
ಮತ್ತೆ ಹೆಂಗ್ರಿಯಪ್ಪ? ಹೆಂಗ್ ನಡಿಬೇಕ್ರಿ? ಹ್ಞೂನ್ರಿ, ಹಂಗ ಮಾಡ್ತೀನ್ರಿ.
ಅದು ಹೆಂಗೈತಂದ್ರ ಹಂಗಲ್ಲಮ್ಮ ಅದು.
ಹೆಂಗ್ರಿ?
ಅದು ಹೆಂಗಂದ್ರೆ ಹಿಂಗೆ ನಡಿಬೇಕು.
ಹೆಂಗ್ರಿಯಪ್ಪ ಅದ? ಅದ್ಯಾಕ್ರಿ ಅಪ್ಪ ಹಿಂಗ ತೆಗೆದು
ಹಿಂಗೆ ತೆಗೆದು ಹಿಂಗೆ ಮುಚ್ಕೊಂಡ್ರೆ ಪಿಕ್ಚರ್ 100 ಡೇಸ್ ಹೋಗತ್ತೆ.
ಮುಚ್ಕೊಂಡ್ರ? ಮತ್ತ ಹಂಗ ತೆಗದಿತ್ರ?
ಮುಗಿತ್ತು ಎಲ್ಲ ಡೀಲೆ ನಿಮ್ಗೆ ಪೂರ್ತಿ ಫುಲ್ ಫಿಕ್ಸ ಮುಗದ ಹೋತಲ್ಲ.
ಅದು ಏನು ಇಲ್ಲ, ಹಂಗ ಬಂದ್ರ?
ನಿಮ್ಮನ್ನ ಹಿಡ್ದಾರೆ ಯಾರು ಎಲ್ಲ ಆಸ್ಕರ್ ಅವಾರ್ಡ್ಸ್ ಎಲ್ಲ ನಿಮ್ಗೆ. ಹಿಂಗೆ ತೆಗೆದು ಏನ್ರ ಬಿಟ್ಟು ಹಿಂಗೆ ಮುಚ್ಕೊಂಡ್ರಿ ಪಿಕ್ಚರ್ 3 ದಿವಸ ಪಕ್ಬಾರ್ಲೆ ಬೀಳುತ್ತ.
ಹ್ಞೂನ್ರಿಯಪ್ಪ.
ಅದ್ರ ಸಂಬಂಧ ಬಂದವ್ರ ರೀ, ಏನು ಅಂದ್ರಿ?
ಮತ್ ಹಾ ಏನು ಅಂದ್ರಿ?
ನೀವು ಹಾಲು ಕುಡಿತೀರಾ?
ಕುಡಿತೀರಾ?
ಕುಡೀರಿ ಕುಡೀರಿ ಕುಡೀರಿ.
ಹಾ ಕುಡೀರಿ. ಏ ಮಾಡ್ತೀನಿ ರೀ.
ಇಷ್ಟು ಮಾಡಿಬಿಟ್ರೆ ಸಾಕು.
ಏ ಸಾಕ್ರಿ ಸಾಕ್ರಿ.
ಹ್ಞೂ, ಅದು ಮತ್ತೆ ಬೇರೆದವ್ರು ಹೇಳ್ತಾರೆ ನಿಮಗೆ, ಇಷ್ಟು ಬರ್ರಿ ಚಂದ ಆಗ್ಬೇಕು.
ಆಯ್ತ್ರಿ ಆಯ್ತ್ರಿ, ನೀವು ಹೆಂಗಂತೀರಿ ಹಂಗರಿ.
ಆ ಚರ್ಗಿ ಮಿಲ್ಟ್ರಿ ಅವ್ರ ಮನೆಯಿಂದಲ್ಲ ಅದು
ರೀ
ಭಾಳ ಇದಾಗಬ್ಯಾಡ್ರಿ,
ಇದು ಬ್ಯಾಡ್ರಿ.
ಸ್ವಲ್ಪ ಸ್ವಲ್ಪ ಮ್ಯಾಲೆ.
ಹಿಂಗ್ರ್ಯಾ?
ಹಾಂ ಹಾಂ,
ಓ ಮ್ಯಾಗ್ರಿ. ರೀ
ಯೌವನ ಒಲ್ಲೆ
ಕುಡಿ ಬರ್ರಿ
ಹಾಲು ಅಂತ ಹತ್ತಿರ ಅದಕ್ಕೆ ಕುಡಿ ಬರ್ರಿ.
ಹಾಲು.
ಮತ್ತೆ ನಾ ಬೇರೆ ಕಡೆ ಹೋಗ್ಬಿಡ್ತೀನಿ,
ಅಲ್ಲ ಆಯ್ತು ರೀ, ಹಾಲು ಕುಡಿ ಬರ್ರಿ ಬರ್ರಿ ರೀ ಬರ್ರಿ.
ಒಳಗೆ ಬರ್ರಿ. ಹಾಂ, ಯಪ್ಪ ನನ್ನ ಟೈಮ್ ರೀ. ಹ್ಞೂ ಬರ್ತೀನಿ ತಡಿ, ಒಂದು ನಿಮಿಷ ತಡಿ. ಇವನೋ ನೀವು ಥರ ಫಸ್ಟ್ ನೈಟ್ರ್ ಬಡ್ದ ನಂದು. ಓ ಶಿವ, ಆಯ್ತು, success success Success.
It success.
ಹಾಂ, ಅಂದಂಗೆ ನಮ್ಮ ಪಿಕ್ಚರ್ ಸ್ಟೋರಿ ಭಾಳ ದೊಡ್ಡದಿದೆ.
ಯಾವ್ದ್ರಿಪ್ಪ?
ಯಾಕಂದ್ರೆ ನಮ್ಮ ಪಿಕ್ಚರ್ನಲ್ಲಿ ಏನಿದೆ ಅಂತಂದರೆ, ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ನಗು ಮುಖದ ಇದ್ಯಾಂತದ್ರಿ? ಬ್ಯಾರೆ ಬೇರೆ ಪಿಕ್ಚರ್ ಹೆಸರು ಕೇಳಿ ದ್ಯಾಮ ಎಂತ ಕಿರಿಕಿ.
ಅದೇನಾಗೈತೆ ಅಂದ್ರೆ ಎಲ್ಲರೂ ಪಿಕ್ಚರ್ ಹೆಸರು ಇಟ್ಟು ಕೆಡಿಸ್ಬಿಟ್ರೆ ಎಲ್ಲರೂ.
ಹಾ ಓಹೋ ಹೋ,
ಈಗ ಇಂಥ ಹೆಸರು ಇಟ್ರಾರು. ಅದಕ್ಕಾಗಿ ಇದು ಏನು ನಗತಾಳಿಕೆ ಅಂತ ನೋಡಕ್ಕೆ ಬರ್ತಾರ ಅಲ್ಲಿ.
ನಗತಾರ.
ನಮ್ಮ ಪಿಕ್ಚರ್ಯಾಗ ಏನಂದ್ರೆ, ನಮ್ಮ ಪಿಕ್ಚರ್ಯಾಗ ಒಟ್ಟೆ ಹೀರೋ ಇಲ್ಲ,
ಹಾ ಹೀರೋ ಇಲ್ಲ. ಮತ್ತ 8 ಮಂದ್ರ್ಯಾ?
8 ಮಂದಿ ವಿಲನ್ಗಳು, ಒಬ್ಬಕ್ಕೆ ಹೀರೋಯಿನಿ.
ಒಬ್ಬ ಹೀರೋನಿ.
8 ಮಂದಿ ವಿಲನ್ಗಳು, ಆಕಿನ 8 ಸಲ ರೇಪ್ ಮಾಡ್ರೆ ಆಕಿನ ನಕ್ಕೊಂತ ಇರ್ಬೇಕು.
ಏ ಹೋಗ್ರಿ, ಇದೇ ಅಂತಂದ್ರ ನಿಮ್ಮಂತೀನಿ. 8 ಮಂದಿ ಕೂಡ ಆಕಿನ ಮಾಡಿದ್ರು ಅವ್ವಾ ಆಕೆ ಯಾಕೆ ಕುಳಿತಾಳ?
ರೇಪ್ ಹತ್ರ ಅದಕ್ಕೆ.
ರೇಪ್ ಮಾಡ್ರ ಸತ್ ಹೊಕ್ಕಾಳ.
ಹ್ಞೂ, ಅದಕ್ಕೆ ಆಂಬ್ಯುಲೆನ್ಸ್ ಮಗ್ಲಿಂದ್ರಿಸಿರ್ತೀವಿ ನಾವು. ಮತ್ತೆ ಸಲ ಮತ್ತೆ ಚಲನ. ನೀವು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ ಅದ್ರ ಬಗ್ಗೆ. ಆದ್ರೆ ಫಸ್ಟ್ನೇ ಶಾರ್ಟ್ ಮುಗಿದಾಗ
ಹಾ
ಆಕೆ ಅನ್ಬೇಕು, ಅವ ಕೆಡಿಸಿ ಹೋದ.
ಏನಂತ?
ಫಸ್ಟ್ನೇದ್ರೊಳಗ ಕೆಡಿಸೋದ?
How, ಫಸ್ಟಿಗೆ ಎಂಟ್ರೆನ್ಸ್ ಎಕ್ಷರ್ ಮುಗಿದ್ಕೊಂಡು ಕೆಡಿಸೋ ಸೀನ ಫಸ್ಟ್. ಅವ ಕೆಡಿಸೋದ ಕೂಡಲೇ ಹೀರೋಯಿನ್ ಏನು ಮಾಡಂಗಿಲ್ಲ.
ಏನು ಮಾಡಂಗಿಲ್ಲ. ಹ್ಞೂ.
ಪೂರ್ತಿ ಕ್ಯಾಮ್ರಾ ಕ್ಲೋಸಪ್ ಹೋಯ್ತೀವಿ,
ಹಾ.
ಏನೂ ಆಗಿಲ್ಲ.
ಏನ್?
ಅಷ್ಟೊಂದು ಒಳಗೆ ಹೋಗ್ಬಿಡೋಕಕ್ಕಿ. ಮತ್ತೊಂದು ಕಾಮಿಡಿ ಬರುತ್ತೆ.
ಹ್ಞೂನ್ರಿ.
ಎರಡನೇದವ್ರು ರೇಪ್ ಮಾಡಕ್ ಬರ್ತಾನೆ ಆಕಿನ.
ಹ್ಞೂನ್ರಿ.
ಓಡ್ತಾ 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 ಕಬ್ಬಿನ ಪಡೆದ ಹೋಗಿ ಬಿದ್ದು ಬಿಡ್ತಾಳೆ.
ಕಬ್ಬಿನ.
ಆಮೇಲೆ ಮತ್ತೆ ಅಲ್ಲಿ ಕೆಡಿಸುವಂತಾಳ ಅಕ್ಕಿ.
ಹ್ಞೂನ್ರಿ.
ಕಬ್ಬಿನ ಪಡೆದ ಎಲ್ಲ ಹಿಂಗೆ ರೌದಿ ಹಿಂಗೆ ಸರಿಸುವಂತ ಹೊರಗೆ ಬಂದು <laughs> ಏನೂ ಆಗಿಲ್ಲ. ಮತ್ತೊಂದು ಕಾಮಿಡಿ ಸೀನ್ ಆಕೈತೆ ಅದು.
ಎಂತಾಕಿದ. ಹ್ಞೂನ್ರಿ.
ಮತ್ತಕ್ಕೆ ಓಡ್ತಾಳ.
ಹಾ.
ಮತ್ತೊಬ್ರು ರೇಪ್ ಮಾಡಕ್ ಬರಂತಾನ.
ಹ್ಞೂನ್ರಿ.
ಓಡ್ಬೇಕಾದ್ರೆ ಹೊಳಿ ಬಂದ್ಬಿಡುತ್ತೆ, ಹೊಳೆ ಬಿದ್ದು ಬಿಡುತ್ತೆ.
ಹಾ.
ಅವಾಗ ಈ ಮ್ಯೂಸಿಕ್ ಕಂಟಿನ್ಯೂಸ್ ಇರುತ್ತೆ ಅವಾಗ.
ಓಹೋ.
ಅವಾಗ ಮೂರನೇ ಕೆಡಿಸಿದಾಗ ಆಕಿ ರೋಷ ಆವೇಶ ಜಾಸ್ತಿ ಆಗಿ ದುಃಖದಿಂದ ಜೋರಾಗಿ ನಕ್ಕು, <laughs> ಈಗೂ ನನಗೇನೂ ಆಗಿಲ್ಲ.
ಹಾ. ಮನುಷ್ಯಾಳದಾಳ, ದೇವ್ರದಾಳ ಆಕಿ.
ಅದಕ್ಕೆ ಸಲ ಹಚ್ಚಿರ್ತೀವಿ,
ಇಟ್ಟೆಲ್ಲ ಆಗಿದ್ರು ಏನೂ ಆಗಿಲ್ಲ ಅಂತಾಳಲ್ಲ ಆಕಿ ಕಬ್ರಿಗೇಡಿ.
ಅದಕ್ಕೆ ನಗುಮುಖದ ದ್ಯಾಮವ್ವ ಅಂತ ಹೆಸರಿಟ್ಟಿವಿ ನಾವು.
ಏ, ಇಟ್ಟೆಲ್ಲ ಮಾಡ್ರ ದೊಡ್ಡ ನಗ್ತಾಳ ಹೋಗ್ರಿ ಆಕಿ.
ಅದಕ್ಕೆ ನೀವು ಬರ್ರಿ, ಫಿಕ್ಸ್ ಆದ್ರಿ ನೀವು.
ಯಾ, ಹೋಗ್ಲಿ ಬಿಡ್ರಿ. ಅನ್ನಂಗೆ ಹೆಸರು ಅದು ಏನು?
<laughs> ನನ್ನ ಹೆಸರು ಮೈಕಲ್ ಜಾಕ್ಸನ್.
ಹಾ.
ಟಾವ್ ಟೌ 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 ಟೌ.
ಓ, ಇಂಗ್ಲೀಷ್ ಬೇರೆ ಬರ್ತಾವೇನ್ರ ನಿಮಗ?
ಹೇ, ಪೂರ್ತಿ I am English man, I am English foreign.
ಓಹೋ ಹೋ, ಹಂಗಾದ್ರ ನಿಮ್ಮ ಅವನ ಹೆಸರು ಏನ್ರಿ?
Mariyamma.
ನಿಮ್ಮ ಅಪ್ಪನ ಹೆಸರು?
Cycle Jackson.
ಓಹೋ ಹೋ, ಅಕ್ಕನ ಅಕ್ಕನ ಮಗಳ ಮಗಳನ್ನ ಅಕ್ಕನ ಅಕ್ಕನ ಮಗಳ ಹೆಸರು?
ಈಗ ಬರಂಗಿಲ್ರಿ ಅದು.
ಹ್ಞೂನ್ರಿ.
ಒಮ್ಮೆ ಲಾಸ್ಟಿಗೆ ದಂಡಿಗೆ ಸೂಟಿಗೆ ಮೂರು ಜೋಕರ್ ಹಿಡ್.
ಓ, ಆಗ ಬರ್ತತೇನ್ರಿ ಅದ? ಹ್ಞೂ ಹ್ಞೂ.
ಹ್ಞೂ ರೀ, ಅದು ಏನೈತಲ್ಲ ನಾವೆಲ್ಲ ಇಂಗ್ಲೀಷು, ನೀವು ನಾಳೆ ಬಂದ್ಬಿಡ್ರಿ, ಶೂಟಿಂಗ್ ಸ್ಟಡಿ ಮಾಡೋದಂತ.
ಯಾಕಪ್ಪ, ನಾ ಇನ್ನ ಏನಾರು ಕೇಳ್ಬೇಕ್ರಿ?
ಇಷ್ಟೊತ್ತಿನಾಗ ಏನು ಕೇಳ್ತಾರೆ ಬಿಡ್ರಿ, ನಾ ಹೊಕ್ಕಿನ ಸಾಕು.
ಏ, ನಾ ನೀವು ಎಟ್ಟು ಬಿಡಂದ್ರ ಬಿಡು ಮಗಳಲ್ರಿ ನಾ. ನಾವ್ ಒಮ್ಮೆ ಬಡ್ಡಿನಿಗೆ ಹಚ್ಚಾಕ್ರಿ ನಾ.
ಅದು ಗೊತ್ತ ಅಲ್ಲ, ಅದು ಗೊತ್ತತ್ರಿ. ಮುಂದೆ ಏನು ಪ್ರಶ್ನೆ ಕೇಳ್ಬೇಕಂತ ಮಾಡ್ರೆ ಗೊತ್ತಾಗಲ್ತು
ಹಿಂಗಂದ್ರೆ ಅಲ್ಲೈತಲ್ರಿ ಈ ಕಣ್ಣಿಗೆ.
ಅದು.
ಹಾ, ಕಣ್ಣಿಗೆ ಏನಂತಾರ್ರಿ?
ಆ ಕಣ್ಣಿಗೆ ಗಂಡಿ ಅದಕ್ಕೇನು ಅನ್ನಂಗಿಲ್ರಿ ಅವ್ರು.
ಆ ಗ್ಲಾಸಿಗೆ ಏನಂತಾರ? ಹಾ,
ಈಗ ತೆಗೆದ ಮೇಲೆ ಬರ್ತಾವ್ರಿ ಅವೆಲ್ಲ.
ಅದನ್ನ ಎಲ್ಲ ತೆಗಿಬೇಕೇನ್ರಿ?
ನನಗೆ ಗುರ್ತ ಹಿಡಿತೀರಿ ನೀವು.
ಇದು ಹೋಗ್ಬಿಡ್ರಿ. ಕಣ್ಣಿಗೆ ಏನಂತಾರ್ರಿ?
ಕಣ್ಣಿಗೇನು ಅನ್ನಂಗಿಲ್ರಿ ಅವರು.
ಮೂಗಿಗೆ ಏನಂತಾರ್ರಿ?
ಥೋ, ನಿಮ್ಮ ಕಾಲಿಗರ ಬೀಳ್ಳೆ, ನಾ ಗುರ್ತಾದ ಮೇಲೆ ಅದು.
ಓ, ಎಲ್ಲದಕ್ಕೂ ಹಿಂಗೈತ್ರಿ ಇದು.
ನನಗೆ ಗುರ್ತ ಹಿಡಿಬೇಕು ನೀವು, ಚಸ್ಮಾ ತೆಗಿಯನ್ಬೇಕು.
ಮತ್ ನನಗೆ ಉಲ್ಟಾನ ಹೇಳಿದ್ರಲ್ರಿ.
ನಿಮ್ಮ ಮೇಲೆ ಸಿಟ್ಟಿಲ್ರಿ ನನಗೆ.
ಹೇಳ್ದಾರ.
ಅವು ಪ್ರಾಕ್ಟೀಸ್ ಕೊಟ್ಟು ಸಿಗ್ಬೇಕು ನನ್ನ ಕೈಯಾಗ. ಉಪ್ಪಿಟ್ಟು ತಿನ್ನಿಸ್ ತಿನ್ನಿಸ್ ಹೊಡಿತು.
ನಮ್ಮ ಅಕ್ರಿ, ನಮ್ಮ ಅಕ್ರಿ, ನಮ್ಮ ಅಕ್ರಿ,
ಮತ್ತೆ ಇಟ್ಟೋತನ ನೀವು ಒಬ್ರಾದ್ರಿ.
ನಮ್ಮ ಅಕ್ಕ ನಮ್ ದೊಡ್ಡಾಕಿದಾಳ್ರಿ, ನಾ ಸಣ್ಣಾಕ್ರಿ.
ದೊಡ್ಡಕ್ಕೆದಾಳನ್ರಿ ಆಕಿ, ಮದುವೆ ಆಗೈತೆ
ಹ್ಞೂನ್ರಿ. ಅಯ್ಯ, ನಮ್ಮ ಅಕ್ಕ, ನಮ್ಮ ಮಾಮ, ನಮ್ಮ ಅಕ್ಕ ಇಲ್ದಾಗ ನಾ ಇರ್ತೇನ್ರಿ. ನಮ್ಮ ಅಕ್ಕ ಇದ್ದಳಂದ್ರ ನಾ ಇರಂಗಿಲ್ರಿ.
ಅಂದ್ರಿದು ಒಂದ ಗಾಡಿ ಅಲ್ಲಿದು.
ಡಬಲ್. ಹ್ಞೂ ಹ್ಞೂ
ಓ, ಒಂದು ಗಾಡಿಗೆ ಡಬಲ್ ಡ್ರೈವರ್ ಅದ್ರಂಗ ಆತು.
ಹ್ಞೂನ್ರಿ.
ಆಯ್ತು ಆಯ್ತು ರೀ ಮೇಡಮ್.
ನಿಮ್ಮ ಅಕ್ಕಾರ ತೋರಿಸ್ತಿಲ್ರಿ ಕಡಿಕ್ ನನಗೆ. ಅದಾರ ಅದಾರ ಬೇಕ್ರಿ ಕಡಿಕ್. ಅದು ಬೇಡ್ರಿ.
ಈಗ ಈಗ ಅದು ಮುಖ ತೋರಿಸ್ತೀವಿ ಬಿಡ್ರಿ, ಆದ್ರೆ ಇಷ್ಟ ನೋಡ್ಕೊಂಡು ಹೋಗ್ಬಿಡ್ರಲ್ಲ, ಮತ್ತೆ ಯಾಕೆ ನೋಡ್ತೀರಿ ಅಂತ.
ಏನು ನೋಡ್ಲಾರ ಹಂಗ ಹೋಗ್ಬೇಕ್ರೆ?
ತಗ ತೋರಿಸ್ತೀನಿ ನೋಡ್ರಿ. ನನಗೆ ನಾನು ಗುರ್ತಾ ಹಿಡ್ದು ನೀವು ಹೊಡಿಬೇಕು ನನಗೆ.
ಅಯ್ಯ, ನೀನು ಹೋಗೋದು ಹೊಗ್ಗಿ ಉಣ್ಲಿ.
ಯಾಕ ಯಾಕವಿ ಮತ್ ನೀ ಏನು ಒಟ್ಟ ನನ್ನ ಮದುವೆ ಹಾಕೋಲ್ಲ ಅಂದೆ, ಅದಕ್ಕೆ ಈ ವೇಷ ಹಾಕೋದೆ ಫಾರೆನ್ಸ್.
ಏಯ್, ಇದನ್ನ ಯಾಕೆ ಹಾಕಿ ಕೇಳ್ತಾನ, ಸಮಾಧಾನ ಮಾಡ.
ನನಗೆ ಹಂಗಿಲ್ಲವಿ, ನೀ ಎಲ್ಲಿ ಹ್ಞೂ ಪಾಟ್ ಪಾಟ್ ಪಡ್ದೆ ಅಂದ್ರೆ ಏನು ಮಾಡ್ಲಿ ಅಂತಂದು ಪಾಟ್ನ ಹೇಳ್ಬಿಟ್ನಿ ಅಲ್ಲಿ.
ಒಟ್ಟು ಗಾಡಿ ಸ್ಪೀಡ ಇರ್ಬೇಕನ? ಸಮಾಧಾನ ಇನ್ನ ಐತ್ ನಂದ. ನಿನ್ನ ಹೋಗುದು ಹೊಗ್ಗಿ ಉಣ್ಲಿ, ನಿನ್ನ ಬರಬಾರ್ದು ಬಂದು ಹೋಗ್ಲಿ, ನಿನ್ನ ಚಡ್ಡ ಕಪ್ಪಿ ಬಿಡ್ಲಿ.
ಅಯ್ಯಪ್ಪ ಚಲೋ ಆತ್. ಹ್ಞೂ ಬಿಡು.
ಇಟ್ಟೆಲ್ಲ ವೇಸಕ್ಕೆ ಮೋಸ ಮಾಡ್ಬೇಕು.
ಇನ್ನೊಂದಿಷ್ಟು ಏನ್ರಿ ಇದ್ರೆ ಹೇಳ, ರಾತ್ರಿ ಪ್ರಾಕ್ಟೀಸರ್ ಮಾಡ್ತೀನಿ ಓದ್ಕೊತ. ಇಷ್ಟು ಬೈದ ಒಮ್ಮೆ ನಮ್ಮನ್ನ ಮತ್ತೇನು ಹ್ಞೂ ಅಂದಂಗೆ ಏನು ಮಾಡೋದು ಮತ್ತೆ ನೀನು ನನ್ನ ಮದುವೆ ಹಾಕೋಲ್ಲ ಅಂದ್ಯಾ, ಅದಕ್ಕೆ ಈ ವೇಷ ಹಾಕೊಂಬಂದ್ಯಾ.
ಎದಕ್ಕವು ಇನ್ನ ಕಡಿಮೆವು. ಹ್ಮ್ ಅಬ್ಬಬ್ಬಬ್ಬಬ್ಬ, ಒಟ್ಟು ಇಂಗ್ಲೀಷ್ನ್ಯಾಗ ಬಿಡಾಕತ್ತಿ ಬಿಡ ಈಗ ಇತ್ತಿತ್ಲಾಗ ನೀಟ್.
ಈಗ ಬರೀ ಎಲ್ಲ ಇಂಗ್ಲೀಷ್ನಾಗ ಮಾತಾಡ್ತೀನಿ, ಎಲ್ಲ ಇಂಗ್ಲೀಷ್. ಓ
ಅದೇನಿದು ಎಷ್ಟು ನೀ ಇಂಗ್ಲೀಷ್ನ್ಯಾಗ ಬಿಡಾಕತ್ತಿ ಅಂದ್ರೆ ನಾನು ಬಿಡ್ತೀನ?
ನೋ
ನಾ ಒಂದೊಂದು ಕೇಳ್ತೀನಿ, ಪಟ ಪಟ ಹೇಳ್ಬೇಕು.
ಏ ಎಕ್ಸ್ಕ್ಯೂಸ್ ಮೀ ಪ್ಲೀಸ್, ಊರಲ್ಲಿ ಕರೆಂಟ್ ಇಲ್ಲ.
ಅವ್ವ, ಕರೆಂಟ್ ಇಲ್ಲ.
ಅದು ಹಂಗ ಮಾತಿಗಳ.
ಇವಾಗ ಕೇಳಿ, ಇದೇನಿ?
ಹಾಂ, ಕೂಲ್ಸ್
ಅದೇನ್ ಕಣ್ಣು? ಹ್ಞೂ, ಕೋಟ್.
ಕೋಟ್ಸ್
ಇದು
ಟ್ವೈಸ್
ಇದು
ಬಳೆಪಟ್ಟಿ ಚಡ್ಡೀಸ್.
ಇದೇನಿದು? ಅದು ಅದು ಹ್ಞೂ, ಅದೇನು?
ಇದು ಅರ್ಜೆಂಟ್ ಬೆಲ್ಟಾಸ್, ಇದು ಜಗ್ ಬಿಟ್ಟಿರೋದು ಕುಲ್ಲಾಗಸ್.
ಇಂಗ್ಲೀಷ್ನಾಗ ಎಲ್ಲ ಚಂದ ಕಲ್ತಿಪ್ಪ ನೀನು.
ನಾ ಟಾಯ್ಸ್ ಭಾರಿ ಚಂದ ಕಟ್ತೀನಿ.
ಇದೇನಿ?
ಟಾಯ್ಸ್ ಟಾಯ್ಸ್
ಬೋ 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 ಭಾರಿ ಐತಿ.
ಇದು ಬಿಚ್ಚು ನೋಡ್ಬೇಡ.
ಹ್ಞೂ, ಬಿಚ್ಚು ನೋಡಂಗಿಲ್ಲ, ನೋಡ್ತೀನಿ.
ಬಿಚ್ಚು ನೋಡ್ಬೇಡ, ಬಿಚ್ಚು ನೋಡ್ಬಾರ್ದನ್ನ, ಬಿಚ್ಚು ನೋಡ್ಬಾರ್ದನ್ನ. ಬಿಡು ಬಿಡು, ಹೋಲಿ ಬಿಡೋದನ್ನ. ಅದನ್ನ ಯಾಕೆ ಮಾಡಾಕತ್ತಿ?
ನಿನಗೇನ ಚಂದ ಮಾಡ್ಲಿ.
ಮಾಡೇ ಬಿಟ್ಟಿ.
ಯಾರ್ದ ಒಯ್ದು ನಮ್ಮ ಅಕ್ಕಂದೆ ಅಂಬ
ಅದು ಯಾರ್ದೇನೋ ಗುರ್ತಿಲ್ಲ, ಒಟ್ಟು ಅದು ಒಣಗಿದ್ಲ ಒಣಗಿಲ್ಲ ಅನ್ನಕತ್ತಿದ್ರ, ಅದಕ್ಕೆ ಅದನ್ನ ತೊಗೊಂಬಂದೆ. ನಿಂದ ಇರ್ಬೇಕನ್ನೋದು ಇಲ್ಲ,
ಸಾಯಿಸಿಟ್ಟು ದೊಡ್ಡದಿಲ್ಲ ಅಕ್ಕಂದ.
ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಓ ಒಳ್ಳೆ ಭಯಪ್ಪ.
ನನಗೂ ನಿನಗಿಂತ ಇಂಗ್ಲೀಷ್ ನಾನು ಕಲ್ತ ಭಾಳ ಭಾಳ ಕಲ್ತೀನಿ ನಾನು.
ಹೌದಾ? ಎಲ್ಲಿ ಹೇಳಿ ನೋಡೋನು.
ಕಣ್ಣ, ಮೂಗ, ಬಾಯಿ,
ಹಾಂ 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 ಆ ಅಲ್ಲಿ ಆದ್ರೆ ಪ್ರಾಬ್ಲಮ್ ಅದ, ಇಲ್ಲಿದ್ರೆ ಏನೂ ಇದ್ದಿಲ್ಲ ಪ್ರಾಬ್ಲಮ್ ಅದು. ಅಲ್ಲೆಲ್ಲ ಹೋಗ್ಬಾರ್ದು, JCB ಅದಾವ ಅಲ್ಲಿ ಬೇಡ, JCB hump ಗಿಂಪ ಬೇಡವ ಅದು ಬಿಡು.
ಹೊಟ್ಟಿ.
ಗೆದ್ದೆ ಅಂತ ಹೇಳಿಲ್ಲ ಒಂದ ಮಾತು. ನಾನು ಪ್ಯಾಂಟು ಉಲ್ಟಾಕ್ಬಿಟ್ಟಿನಿ.
ತೋರ್ಸ್ ಮತ್ತ.
ಹಾಂ,
ಏನಿನ ಇದೇನಿದು ಈ ನಮೂನೆ ಹಾಕೊಂಡು ಉಲ್ಟಾ?
ಗಂಡಸ್ರ ತ್ರಾಸ ನಿಮ್ಗೇನು ಗೊತ್ತವ?
ಏನೈತಿ?
ಅದ್ರ ಜೀನ್ಸ್ ಪ್ಯಾಂಟ್ ಅದಾವ, ನಮಗೆ ಅರ್ಜೆಂಟ್ ಇದು ಬಂದಿರ್ಬೇಕ.
ಹ್ಮ್, ಬಂದಿರ್ಬೇಕಾ?
ಅದ್ರಾಗ ಏನಾಗತ್ತಂದ್ರೆ ಬಟನ್ ಭಾಳ ಟೈಟ್ ಇಟ್ಟಿರ್ತಾರ ಅವರು.
ಹಾ,
ಅದು ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡೋದಕ್ಕೆ ಪಡೆ ಅಂತ ಹೋಗ್ಬಿಡುತ್ತ. ಅದಕ್ಕೆ ಅವ್ರಕಿನ್ನ ಶಾಣೆ ಆಗಿಬಿಟ್ಟಿನಿ ನನಗೆ.
ಚಲೋ ಮಾಡಿ ಅದೊಂದು ಕೆಲಸ
ಹಿಂದೆ ಜಿಪ್ ಇಟ್ಬಿಟ್ಟಿನಿ, ಬಂತ ಅಂದ್ಕೊಳ್ಳಿ ಏನು ವಿಚಾರ ಇಲ್ಲ, ಒಂದು ಜಿಪ್ ಜಾಕಿ ಬಿಟ್ರೆ ಹಡಿ ಎರಡು ಎಕರೆ ಅನ್ನೋದು.
ಜಾಡ್ಸೋದು ಒಂದ.
ಮತ್ತೆ ತೊಳ್ಕೊಳಕ್ ನೀರು ಗೀರು ಏನೂ ಬೇಕಾಗೋಲ್ಲ ಇದಕ್ಕೆ.
ಆ
ಚಲೋ ಹುಲ್ಲು ಬೆಳೆದಲ್ಲೇ ಕುಂತಿರ್ತನ. ಯಾವರ ಕರೆದ ಕೂಡ ಸ್ವಲ್ಪ ತಡಿ ಮರ ಕೆಲಸ ಐತೆ ಅನ್ನೋದು ಹಿಂಗೆ ವರಿಸ್ಕೊಂತ ಹೋಗೋದು.
ಆದ್ರೆ ಒಂದು 5 ನಿಮಿಷ ತ್ರಾಸ ಆಕೈತಿ.
ಒಟ್ಟಿಟ್ರಾಗನ ಸಮಾಧಾನ ಮಾಡಾಕತ್ತಿ.
ಇಲ್ಲವಿ, ಒಂದು 5 ನಿಮಿಷ ತ್ರಾಸ ಆಕೈತಿ ನಮ್ಗೆ ಅಷ್ಟೆ.
ಸಿರ್ಸಿ ಅಂತ ಕರ್ಕೊಂಡ್ ಹೋಗಿ ಹಸನ ಮಾಡ್ತಾನ. ನೀ ಏನ್ ಹುಲ್ಲಿಗೇನು?
ಅವ ಯಾಕೆ ಬಂತ ಅಲ್ಲವಿ, ಅದಿನ್ನೂ ಮುಗುದಿಲ್ಲ. 5 ನಿಮಿಷ ತ್ರಾಸ ಆಕೈತಿ ನಮಗ.
ಹಾ,
ಯಾಕಂದ್ರ ಅದು ನೊಣ ಅಡ್ಡಾಡ್ತಾವ ಒಂದು 5 ನಿಮಿಷ.
ಎದಕ್?
ಹಿಂಗೆ ವರ್ಷ ಒಮ್ಮೆ ಇರ್ತೀವಿ. ಅದಕ್ಕೆ ಅಂತ ಕೇಳಿ ಅಕ್ಕಿ ಭಾಷೆದಾಗ ಹೇಳ್ಬೇಕಪ್ಪ ನಾನು. ಅವಿ ಇದಕ್ಕೆ ಕುಂತಿರ್ತೀವಲ್ಲ, ನೊಣ ಬಂದಿರ್ತಾವು.
ಹ್ಞೂ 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 ಹ್ಞೂ
ಅವೇನಿಲ್ಲ, ಒಂದು 5 ನಿಮಿಷ ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಹೊಕ್ಕವು.
ಹೋಗ್ಬಿಡ್ತಾವ.
ಅದಷ್ಟೇ ತ್ರಾಸ, ಮತ್ತೇನಿಲ್ಲ.
ಚಲೋ ಕಳ್ಕೊಂಡು ಬಿಡು.
ಎಲ್ಲ ನಿನ್ನ ಬೆನ್ನತ್ತಿ ಕಲ್ತೀನಿ ಈಗ ಸಣ್ಣಗೆ. ನಾಳಿಂದ ನಾನು ಎಲ್ಲ ಹೊಲಸ ಹೊಲಸು ಮಾತಾಡ್ತೀನಿ. ಅವಿ, ನೀ ನನ್ನ ಮದುವೆ ಹಾಕಿನಂದ್ರ ನಾ ಇಲ್ಲಿಂದ ಹೋಗ್ತೀನಿ, ಇಲ್ಲಿಗೆ ಹೋಗಂಗಿಲ್ಲ ಹೋಗಂಗಿಲ್ಲ ಹೋಗಂಗಿಲ್ಲ.
ಹೇಳು. ಒಟ್ ನಾ ನಿನ್ ಮದುವೆ ಆಗ್ಬೇಕಾ?
ಹೌದು
ನಾ ನಿನ್ನ ಆಗ್ಬೇಕಾ?
ಹೌದು.
ನಿನ್ ಬಿಟ್ರೆ ಯಾರ್ದಾರ ನನಗ?
ಹಾ ಹೌದಾ?
ನಾ ನಿನ್ನ ಅಕ್ಕಿನಿ.
ಮತ್ತು ಆಮೇಲೆ ನಿಮ್ಮ ಮಾವ ಬಂದ್ಕೊಳ್ಳಿಲ್ಲ ನಾನು ಬಡ್ದು ನೋಡು.
ಹಾ, ಯಾ ಇಲ್ಲ.
ಯಪ್ಪ ಈಗ ಹ್ಞೂ ಅಂದ್ಬಿಟ್ಟು ನಡಿ, ಈಗ ತಾಳಿ ಕಟ್ಟಿ ಕರ್ಕೊಂಡ್ ಬಂದ್ಬಿಡ್ತೀನಿ ನಡಿನ ಸರ ಬರೇ.
ಹ್ಮ್. ಆ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿ ಹುಡುಕುರುಕಿನ, ಗಂಡಸರಿಗೆ ತಿರುಗಿಸಿ ನಿಂತೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ತಿರುಗಿ ಗಂಡಸರುಕಿನ, ಕುಸದಾಯ್ತ ನಿನ್ನ ಗುಣ ಗೆಲದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಹೆಸರಾದ ನೀನು ಮೆಚ್ಚಿಕೊಂಡ ನೀನು ಮಾಡು ನಿನ್ನ ಮನಸ್ಸದನ, ಕರುಳಿನ ತಡಯಾತಿನ ಕೋಟೇನ ಕನ್ಯಾದನ.
ಹೆಸರಾಣಿ ನೀನ, ಮೆಚ್ಚಿಕೊಂಡ ನಿನ್ನ, ಮಾಡು ನಿನ್ನ ಮನಸ್ಸದನ. ಕರಿ ನಿಮ್ಮನ ತಡಯಾಕಿನ ತೊಯ್ತೀನ ಕನ್ಯಾದಾನ. ಫೆಬ್ರವರಿ 14 ಎಲ್ಲಿದ್ರು ಬರ್ಬೇಕು ಲವ್ ಮಾಡಾಕ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದನ.
ಇದೇನಿದು?
ಲಾಸ್ಟಿಗೆ ಲಾಲಾ ಅಂದ ಒಳಗೆ ಹೋಗ್ಬೇಕಾಗಿತ್ತು ನಾ. ಅವಿ, ನಾನೀಗ ಹ್ಞೂ ಅಂದ್ಬಿಡ್ತೀನಿ, ನಡಿ ಹೋಗುನ್ ಬಾ, ಹೋಗುನ್ ಬಾ.
ಏ ಬಾ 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 ಬಾ.
ಆ ಮಗ ಅಲ್ಲೇ, ನಾ ಇಲ್ಲೇ.